ಯಾರಾದರೂ ಅತ್ಯುತ್ತಮ ಮುಖ್ಯಮಂತ್ರಿ ಯಾರು ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಇರ್ತಕ್ಕಂಥವ್ರು ಸಿದ್ದರಾಮಯ್ಯನವರು ಅಂತಕ್ಕಂಥ ಅವಾರ್ಡನ್ನು ಅವ್ರು ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ಇವತ್ತೇನು ಉದ್ಯೋಗ ಸೃಷ್ಟಿ ಆಗಲ್ಲ ಅಂತ ಹೇಳ್ತಿದ್ರು, ಇದು ಬರ್ಬಾದಾಗತ್ತೆ ಈ ಸರ್ಕಾರ ಅಂತ ಹೇಳ್ತಿದ್ರು. ಆದರೆ ಅತಿ ಹೆಚ್ಚು ಹಣ ಸೋ ಕ್ರೋಢೀಕರಿಸೋದ್ರಲ್ಲೂ ಕೂಡ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಅವ್ರು ಬಿಟ್ಟು ಹೋದ ಸಮಯದಲ್ಲಿ ಎರಡು ಲಕ್ಷ ಚಿಲ್ಲರೆ ನಮ್ಮ ಬಡ್ಜೆಟ್ ಇತ್ತು. ಇವತ್ತು ನಮ್ಮ ಬಡ್ಜೆಟ್ಟು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಮಾಡೋದರ ಪ್ರಯತ್ನ ಕೂಡ ಸಿದ್ದರಾಮಯ್ಯನವರು. ಅದ್ರ ಜೊತೆಗೆ ಆ ಬಡ್ ಇದರಲ್ಲೇ ಕೂಡ ಅನುದಾನದಲ್ಲಿ ಇವತ್ತು ನಮಗೆ ಐವತ್ತೆರಡು ಸಾವಿರ ರೂಪಾಯಿ ಕೋಟಿಗಳನ್ನು ಹಂಚುವ ಮೂಲಕ ಇಲ್ಲಿವರೆಗೂ ಸುಮಾರು ತೊಂಬತ್ತೆಂಟು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳು ನೇರವಾಗಿ ಜನರ ಬಾಗಿಲಿಗೆ ತಲುಪಿದೆ. ಹಿಂದೆ ಭಾಗ್ಯಗಳ ರಾಜ ಆದರೂ ಇವತ್ತು ಅನ್ನರಾಮಯ್ಯ, ಯಾರು ಹಸುವಿನಿಂದ ಸಹ ಬಳಲಬಾರದು ಅನ್ನೋ ದೃಷ್ಟಿಯಿಂದ ಅನ್ನರಾಮಯ್ಯ ಅಂತಕ್ಕಂಥ ಹೆಸರನ್ನು ಪಡೆದವರು. ಯಾರು ಹಿಂದೆ ನಮ್ಮ ಕಡೆ ನೀವು ಜೋಳ ತಿಂತೀರಾ, ನಾವು ರಾಗಿ ಊಟ ಮಾಡೋರು, ಹೊಟ್ಟೆ ತುಂಬ ಹಿಟ್ಟು ಬಾಯಿ ತುಂಬ ಅನ್ನ ಅಂತಿದ್ರು ನಮ್ಮ ಕಡೆ. ಹಬ್ಬದ ಹರಿದಿನಗಳಲ್ಲಿ ಮಾತ್ರ ನಾವು ಅನ್ನ ಊಟ ಮಾಡ್ತಿದ್ವಿ. ಇವತ್ತು ಎಲ್ಲರ ಮನೆಯಲ್ಲೂ ಅನ್ನ ಊಟ ಮಾಡೋ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ವಿ. ಯಾಕೆ ಅಂದರೆ ಹಸಿದವರಿಗೆ ಗೊತ್ತು ಬಡವರ ಒಂದು ಕಾಳಜಿ ಅಂತಕ್ಕಂಥ ಮಾತು. ಇನ್ನು ಹೆಚ್ಚಿಗೆ ನಾನು ಮಾತನಾಡದೆ ಇವತ್ತು ಏನು ಈ ಈ ಒಂದು ರಾಕೇಶ್ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಇಲ್ಲಾಗಿರುವಂಥ ಕೆಲಸಕ್ಕೆ ಸಹಾಯ ಮಾಡಿದಂಥ ಎಲ್ಲರಿಗೂ ಕೂಡ, ಯಾಕೆಂದರೆ ನಾನು ಹೆಬ್ರೂರು ಮತ್ತು ರೊಳ್ಳಿಯವರ ತಂಡದಲ್ಲಿ ನಾನು ಕೂಡ ಸಹಾಯ ಮಾಡಿದ್ದೆ, ಬಂದಿದ್ದೆ. ನಾನು ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗ್ತಾ ಇರ್ತೇನೆ. ಇಡೀ ರಾಜ್ಯದಲ್ಲಿ ಇವತ್ತು ರಾಕೇಶ್ ಅವರ ಹೆಸರಿನಲ್ಲಿ ಇನ್ಸ್ಟಿಟ್ಯೂಟ್ ಇರ್ಬೋದು, ದೇವರಾಜ್ ಹೆಸರಿನಲ್ಲಿ ಹೆಸರಿನಲ್ಲಿ ಹಾಸ್ಟೆಲ್ ಇರ್ಬೋದು, ಜಾಗ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಕನಕ ಭವನ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಮೂರ್ತಿ ಇರ್ಬೋದು. ಈ ರೀತಿ ಅತ್ಯುತ್ತಮ ಕೆಲಸ ಮಾಡೋದಲ್ಲದೆ ಒಂದು ಸಾಮಾಜಿಕ ನ್ಯಾಯ ಚಿಂತನೆ ಇಟ್ಕೊಂಡಿರ್ತಕ್ಕಂಥ ಸಮಾಜ, ನಮ್ಮಂತೆ ಬಾಳ್ವೆ ಮಾಡ್ತಕ್ಕಂಥ ಎಲ್ಲರನ್ನು ಒಟ್ಟಿಗೆ ತಗೊಂಡೋಗುವಂಥ ಕೆಲಸವನ್ನು ಸಿದ್ದರಾಮಯ್ಯನವರ ಚಿಂತನೆ ಏನಿದೆ ಆ ಚಿಂತನೆಯನ್ನು ಈ ಒಂದು ಜಿಲ್ಲೆಯ ಕುರುಬರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಆದರೆ ಡಿ ಆರ್ ಪಾಟೀಲ್ರಿಗೆ ಒಂದೇ ಒಂದು ರಿಕ್ವೆಸ್ಟು, ಗುರುಗಳೇ ನಮ್ಗೊಂದು ಮಾತು ಹೇಳಿದ್ರೆ ಮೊದಲನೇ ಬೋಣಿಗೆ ಹಾಕ್ಸ್ಕೋತೀರಾ, ಮೊದಲನೇ ಓಟ್ ಹಾಕ್ಸ್ಕೋತೀರಾ, ಸಾಲ ಕೊಟ್ಟರೆ ಮೊದಲು ವಾಪಸ್ ಕೊಡ್ತೀವಿ, ನಮಗೂ ಒಂದು ಸಣ್ಣ ಪುಟ್ಟ ಅಧಿಕಾರನೂ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಂಡು ನಮ್ಗೆ ಹೆಚ್ಚಿಗೆ ಮಾತನಾಡದೆ ಬರೀ ಓಟ್ ಹಾಕೋಕ್ಕೆ ಅಲ್ಲ ನಾವು ಇದ್ದೀವಿ. ಈಗ ಒಂದು ಮಾತು ಬೇರೆ ಆಡ್ತಾರೆ ಬೇರೆ ಎಮ್ ಎಲ್ ಎಗಳು, ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎಗಳೇ ಮಾತಾಡ್ತಾರೆ. ಏನಪ್ಪ ಅಂದರೆ ನಮ್ಗೇನೋ ಸಹಾಯ ಮಾಡ್ರಿ ಅಂದರೆ ನಿಮ್ಮ ಸಿದ್ದರಾಮಯ್ಯನವ್ರು ಇಲ್ವೇನ್ರಿ ಹೋಗಿ ಅಂತಾರೆ. ಇದೆಲ್ಲ ಅನುಭವಿಸಿದ್ದೇವೆ. ಸಿದ್ದರಾಮಯ್ಯನವ್ರು ಇದ್ದಾರೆ, ನೀವು ಗೆದ್ದಿರೋದು ಸಿದ್ದರಾಮಯ್ಯನವರಿಂದಾನೆ ಅನ್ನೋದನ್ನು ಕೂಡ ಅರಿವಿಟ್ಕೊಳ್ಳಿ ನೀವು ಶಾಸಕರು ಅಂತಕ್ಕಂಥದ್ದನ್ನು ಹೇಳಿ, ತಮ್ಮ ಈ ರಾಷ್ಟ್ರದಲ್ಲಿ ಯಾರಾದರೂ ಮತ ಪರಿವರ್ತನೆಗೆ ಅವಕಾಶ ಮಾಡಿರ್ತಕ್ಕಂಥ ನಾಯಕ ಯಾರನ್ನ ಇದ್ದರೆ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥದ್ದನ್ನು ಹೇಳ್ತಾ ಇನ್ನು ಹೆಚ್ಚಿಗೆ ನಾನು ಮಾತನಾಡದೆ, ಬಂಧುಗಳೇ, ಇವತ್ತು ಬಹಳ ಸಂತೋಷದಿಂದ ಅದರಲ್ಲೂ ರಾಕೇಶ್ ಸಿದ್ದರಾಮಯ್ಯನವರ ಸುಪುತ್ರ ಇವತ್ತು ಪವನ್ ಬಂದು ಅವ್ರ ತಂದೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಜ ಈ ಸಮಾಜವನ್ನು ನೋಡುವಂಥ ಅವಕಾಶವನ್ನು ಕಲ್ಪಿಸೊಟ್ಟಂಥ ನಮ್ಮ ರೊಳ್ಳಿ ತಂಡ, ಅವ್ರ ಮಗನ ಚಿಕ್ಕವನ ಹೆಸರೇನು ರೊಳ್ಳಿ, ನಿನ್ನ ಹೆಸರೇನು ಹಾಂ ರಾಮಕೃಷ್ಣ ರೊಳ್ಳಿ ಭಾಳ ಆತ್ಮೀಯವಾಗಿದ್ದವರು. ಇವರೆಲ್ಲರಿಗೂ ನಾನು ಧನ್ಯವಾದ ಹೇಳಿ ತನ್ನ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದೀಗ ನಮ್ಮ ಸಮಾಜದ ಹಿರಿಯ ಮುಖಂಡರು.